ಕನ್ನಡಕ್ಕಾಗಿ ಜನನ, ಕನ್ನಡಕ್ಕಾಗಿ ಮರಣ, ಕನ್ನಡತನಕ್ಕೆ ನಮ್ಮ ಉಸಿರೇ ಚಿರಋಣಿ.
ಉತ್ತರ ಕನ್ನಡದ ಎಲ್ಲ ಕನ್ನಡ ಅಭಿಮಾನಿಗಳಿಗೆ ವಂದನೆಗಳು. ಇದೇ ಡಿಸೆಂಬರ್ 3 ಮತ್ತು 4ನೇ ತಾರೀಕು ಮಂಗಳವಾರ ಮತ್ತು ಬುಧವಾರ ಉತ್ತರ ಕನ್ನಡ ಜಿಲ್ಲೆಯ 24ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಶಿರಸಿಯ ರಂಗಧಾಮದಲ್ಲಿ ನಡೆಯಲಿದೆ. ಕನ್ನಡ ನುಡಿ ಸೇವೆಗೆ ನಾವೆಲ್ಲ ಒಂದು ಕಡೆ ಸೇರೋಣ. ಇದೊಂದು ತುಂಬ ಸಂಭ್ರಮದ ದಿವಸ. ಈ ಸಮಯದಲ್ಲಿ ತಾವೆಲ್ಲರೂ ಭಾಗವಹಿಸಿ. ಈ 2 ದಿನದ ಕಾರ್ಯಕ್ರಮಕ್ಕೆ ನನ್ನನ್ನು ಸರ್ವಾಧ್ಯಕ್ಷನಾಗಿ ಆರಿಸಿದ್ದಾರೆ. ಸರ್ವಾಧ್ಯಕ್ಷನಾಗಿ ನಾನು ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತೇನೆ, ದಯವಿಟ್ಟು ಎಲ್ಲರೂ ಬನ್ನಿ. ತುಂಬ ವರ್ಷಗಳ ನಂತರ ಶಿರಸಿಯಲ್ಲಿ ಈ ಸಮ್ಮೇಳನ ಜರುಗ್ತಾ ಇದೆ. ಇದನ್ನು ಚೆಂದ ಕಾಣಿಸೋಣ. ನಾವು ಒಗ್ಗಟ್ಟಿನಿಂದ ಕೂಡಿದರೆ ಕನ್ನಡಕ್ಕೆ ಒಂದು ವಿಶೇಷವಾದಂಥ ಶಕ್ತಿ ಬರ್ತದೆ. ಅದನ್ನು ಸಮ್ಮೇಳನದಲ್ಲಿ ನಾವು ತೋರಿಸಿಕೊಡೋಣ. ದಯವಿಟ್ಟು ಎಲ್ಲರೂ ಬನ್ನಿ, ಭಾಗವಹಿಸಿ. ಸಿರ್ಸಿಗೂ ಕನ್ನಡ ಸಾಹಿತ್ಯಕ್ಕೂ ಕನ್ನಡ ನುಡಿಗೂ ಬಹಳ ನಿಕಟವಾದ ಸಂಬಂಧ ಇದೆ. ಪಂಪನ ಕಾಲದಿಂದಲೂ ಸಿರ್ಸಿಯ ಸಮೀಪದ ಬನವಾಸಿ ಉಲ್ಲೇಖದಲ್ಲಿ ಇದೆ. ಪಂಪ ಬನವಾಸಿಯನ್ನು ಬಿಟ್ಟು ಅಣ್ಣಿಗೇರಿಗೆ ಹೋದ ಮೇಲೆ ಕೂಡ ಬನವಾಸಿಯನ್ನು ನೆನೆದಿದ್ದಾನೆ. ಒಂದು ಕಾಲದಲ್ಲಿ ಈ ಸಿರ್ಸಿಗೆ ಬನವಾಸಿ ಕೇಂದ್ರವಾಗಿತ್ತು. ಈಗ ತಾಲೂಕಾ ಕೇಂದ್ರವಾಗಿ ಸಿರ್ಸಿ ಕೇಂದ್ರವಾಗಿದೆ. ಅಷ್ಟು ವಿಶಿಷ್ಟವಾದಂತಹ ಶಿರ್ಸಿಯಲ್ಲಿ ಸಾಹಿತ್ಯ ಸಮ್ಮೇಳನ ನಡೀತಾ ಇದೆ. ಕನ್ನಡದ ಮೊದಲನೆಯ ಸಾಮಾಜಿಕ ಕಾದಂಬರಿ ಕೆ.ವಿ. ಶರ್ಮಾ ಬರೆದಿದ್ದು ಸಂಸಾರವು ಸುಖವೋ ದುಃಖವೋ ಎನ್ನುವಂತಹದ್ದು ಸಿರ್ಸಿಯಿಂದ ಸೃಷ್ಟಿಯಾಗಿದೆ. ಇದು ಸಿರ್ಸಿಯ ಕೊಡುಗೆ ವಿಶಾಲವಾದಂತಹ ಕನ್ನಡ ಸಾಹಿತ್ಯಕ್ಕೆ. ಬನ್ನಿ, ಈ ಅದ್ಭುತವಾದಂತಹ ಕ್ಷಣದಲ್ಲಿ ನಾವೆಲ್ಲರೂ ಭಾಗವಹಿಸೋಣ, ಸಂಭ್ರಮಿಸೋಣ.